ನಂದಿಗಾಗಿ ನಮ್ಮ ಮತದಾನ ಅನ್ನುವ ವಿಶೇಷ ಸಂಕಲ್ಪ ಯಾತ್ರೆಯ ಅಂಗವಾಗಿ ನಾವಿಂದು ಸುಪ್ರಸಿದ್ಧ ಗಾಣಗಾಪುರದ ದತ್ತಾತ್ರೇಯನ ಒಂದು ಸನ್ನಿಧಾನದಲ್ಲಿ ಇಲ್ಲಿಗೆ ಬಂದಿದ್ದೀವಿ. ಈ ಒಂದು ಗಾಣಗಾಪುರದ ರೈತರು, ಅದರಲ್ಲಿನೂ ಕೂಡ ಕೆಲವೊಬ್ಬರು ಜೋಡೆತ್ತುಗಳನ್ನು ಕಟ್ಟಿದಂತಹ ರೈತರೇ ಇಲ್ಲಿ ಬಂದಿರುವಂಥದ್ದು ಬಹಳ ವಿಶೇಷ. ಇದರ ಒಟ್ಟಾರೆ ಈ ನಂದಿಗಾಗಿ ನಮ್ಮ ಮತದಾನ ಅನ್ನುವುದರ ಈ ಸಂಕಲ್ಪ ಯಾತ್ರೆಯ ಉದ್ದೇಶ ಮುಂದಿನ ದಿನಗಳಲ್ಲಿ ಈ ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋಕೆ ಪೂರಕವಾದಂತಹ ಕಾನೂನು ಮತ್ತು ಯೋಜನೆಗಳನ್ನು ಯಾರು ಜಾರಿಗೆ ತರೋಕ್ಕೆ ಪ್ರಯತ್ನ ಮಾಡ್ತಾರೋ ಅವರಿಗೆ ನಾವು ಮತದಾನ ಮಾಡ್ತೀವಿ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡುವಂಥ ವಿಶೇಷವಾದಂಥ ಇದು ಸಂಕಲ್ಪ ಯಾತ್ರೆ ಆಗಿರುವಂಥದ್ದು. ಇವತ್ತು ದತ್ತಾತ್ರೇಯನ ಭಕ್ತರು ಅಂತಂದರೆ ನಾವು ಅದನ್ನು ಯಾವುದೇ ಸಂಖ್ಯೆಯಲ್ಲಿ ಹೇಳೋಕ್ಕಾಗೋದಿಲ್ಲ. ಅಷ್ಟು ಇವತ್ತು ರಾಜ್ಯ ಅಲ್ಲ, ದೇಶಾದ್ಯಂತ ಇವತ್ತು ಸಾಕಷ್ಟು ಜನ ಭಕ್ತರಿದ್ದಾರೆ. ಅವ್ರು ದತ್ತಾತ್ರೇಯ ಜೊತೆಯಲ್ಲಿ ಒಂದು ಗೋವೂ ಇರ್ತದೆ. ಇದರ ಅರ್ಥ ಏನಪ್ಪ ಅಂತಂದರೆ ಈ ಗೋ ಸಂಪತ್ತು ಅಥವಾ ನಂದಿ ಸಂಪತ್ತು ಉಳಿದ್ರೆ ಮಾತ್ರ ಸಮಾಜಕ್ಕೆ ಒಳ್ಳೆಯ ಭವಿಷ್ಯ ಅದ ಅನ್ನುವಂಥದ್ದನ್ನು ದತ್ತಾತ್ರೇಯರು ನಮಗೆಲ್ಲನೂ ತಿಳಿಸ್ಪಡಿಸ್ತಾ ಇದ್ದಾರೆ. ಆದರೆ ಇವತ್ತು ವಾಸ್ತವದಲ್ಲಿ ಏನಾಗ್ತಾ ಇದೆ, ಪ್ರತಿ ಗ್ರಾಮಗಳಲ್ಲಿ ಒಂದು 20 ವರ್ಷದಲ್ಲಿ 80% ಈ ಒಂದು ನಂದಿ ಸಂಪತ್ತು ನಾಶ ಆಗಿದೆ ಅನ್ನೋದು ನಮಗೆ ತಿಳಿದು ಬಂದಿರುವಂಥದ್ದು. ಈ ಗಾಣಗಾಪುರದಾಗ ನಿಮ್ಮದು ಇದೇ 20 ವರ್ಷ ಹಿಂದ್ಗಡೆ ಎಷ್ಟು ಎತ್ತುಗಳಿದ್ದರು ಏನಾರ? ಭಾಳ ಇದ್ದು, ಭಾಳ ಅಂದ್ರೆ ಒಂದು 5-6 ಜೊತೆ ಆದರೂ ಇರಬೇಕು. ಆದರೆ ಇವತ್ತು ಎಷ್ಟು ಅದಾವು, ಸುಮಾರು ಎಷ್ಟು ಅದಾವ ಅಂತ ನಿಮ್ಮ ಪ್ರಕಾರ?
3-4 ಮಂದಿ ಇಷ್ಟೇ ಇದ್ಬೇಕು ರೀ.
ಹಾಂ, ಒಂದು 3-4 ಮಂದಿ ಅಂತ ಅವ್ರು ಹೇಳಕತ್ತಾರೆ, ಒಂದು 10 ಜೋಡಿ ಅಂತ ತಿಳ್ಕೊರಿ. ಅಂದ್ರೆ ಯಾವ ಹಂತಕ್ಕೆ ನಾವು ಬಂದಿದ್ದೀವಿ ಅಂತ. ಹಾಗಾಗಿ ಇಲ್ಲೇ ಭೀಮಾ ನದಿ ಹರಿತದಲ್ರಿ ಏನಾರು? ಇವತ್ತು ಭೀಮಾ ನದಿ ಏನಾಗಿದೆ, ಒಂದು ಸ್ವಲ್ಪ ಅಲ್ಲಿ ಬತ್ತಿ ಅದ ಅಂತಂದ್ರೆ ನೀರು ಹರಿಯವಲ್ದು. 20 ವರ್ಷದಿಂದ ಅದೇ ಭೀಮಾ ನದಿ ಹರಿತಿತ್ತು. ಈ ಭೀಮಾ ನದಿ ಹರಿಲಾರ್ದೆ ಇವತ್ತು ಬತ್ತಿದಕ್ಕೆ ಮೂಲ ಕಾರಣ ಅಂತಂದರೆ ಈ ನಂದಿ ಸಂಪತ್ತು ನಾಶ ಆಗಿರೋದು. ನಂದಿ ಆಧಾರಿತವಾಗಿ ನಾವೇನಾದರೂ ಕೃಷಿ ಮಾಡಿದರೆ ಈ ಹರಿದೇ ಇರುವಂಥ ಈ ಒಂದು ಭೀಮಾ ನದಿನೂ ಕೂಡ ಇವತ್ತು ಹರಿತದೆ ಅಂತ ನೀವೇ ನೋಡಿದಿರಿ ಹಿರಿಯರು. ಇಲ್ಲೇ ನೋಡ್ರಿ, ಇದೇ ಒಂದು 15-20 ವರ್ಷದಿಂದ ಈ ಸಮಯದಲ್ಲಿ ನದಿ ಹರಿತಾ ಇತ್ತಿಲ್ರಿ, ಇವತ್ತು ನಿಂತು ಬಿಟ್ಟದ ಅಂತ. ಅಂದ್ರೆ ನದಿ ಒಂದು ಜೀವಂತಿಕೆ ಎದ್ರ ಮ್ಯಾಗ ನಿಂತದ, ಈ ನಂದಿ ಸಂಪತ್ ಮ್ಯಾಗ ನಿಂತದ. ಅದಕ್ಕಾಗಿ ನಾವೆಲ್ಲರೂ ಕೂಡ ಏನಾಗಬೇಕಾಗಿದೆ ಅಂತಂದರೆ ಒಗ್ಗೂಡಿ ಈ ಒಂದು ನಂದಿಗೆ ಯಾರು ಪೂರಕವಾದಂಥ ಯೋಜನೆ ಕಾನೂನನ್ನು ತರ್ತಾರೆ ಅವರಿಗೆ ನಾವು ಮತ ನೀಡುವಂಥ ಒಂದು ಸಂಕಲ್ಪವನ್ನು ಮಾಡಬೇಕು. ಇದ್ರ ಜೊತೆಯಲ್ಲಿ ಯಾರೆಲ್ಲ ದತ್ತಾತ್ರೇಯನ ಭಕ್ತರಿದ್ದಾರೆ ದಯವಿಟ್ಟು ಇದನ್ನು ವೀಕ್ಷಣೆ ಮಾಡಿ ತಾವು ಕೂಡ ತಮ್ಮಂತರನೇ ಇದನ್ನು ಸಂಕಲ್ಪ ಮಾಡಿದ್ದೆ ಅಂತಂದರೆ ಖಂಡಿತವಾಗಿಯೂ ಕೂಡ ದತ್ತಾತ್ರೇಯನ ಕೃಪೆ ನಮ್ಮ ಮ್ಯಾಲೆ ಇರ್ತದ ಅನ್ನೋದು. ಯಾಕಪ್ಪ ಅಂದರೆ ಇದು ವಿಜ್ಞಾನ ಇರೋದು, ಮತ ತಗೊಂಡವ್ರಿಗೆ ಅನುಕೂಲ ಅದ ಮತ್ತು ಮತ ನೀಡಿದವ್ರಿಗೂ ಕೂಡ ಒಂದು ಒಳ್ಳೆಯ ಒಂದು ಭವಿಷ್ಯ ಇರುವಂಥದ್ದು. ಆ ನಿಟ್ಟಿನಲ್ಲಿ ದಯವಿಟ್ಟು ನಾನು ಎಲ್ಲ ಒಂದು ದತ್ತಾತ್ರೇಯನ ಭಕ್ತಾದಿಗಳಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ಮುಂದಿನ ದಿನಗಳಲ್ಲಿ ತಾವು ಚುನಾವಣೆಯನ್ನು ಯಾರು ಎದುರಿಸ್ಬೇಕಂದಿದ್ದೀರಿ, ಈ ಒಂದು ನಂದಿ ಸಂಪತ್ತನ್ನು ಉಳಿಸ್ತೀನಿ ಅಂತ ನಿಟ್ಟಿನಲ್ಲಿ ಒಂದು ಚುನಾವಣೆ ಎದುರಿಸ್ರಿ. ಅದೇ ರೀತಿ ನಾವು ಮತದಾನವನ್ನು ಮಾಡಬೇಕಾಗಿತ್ತಂದ್ರೂ ಯಾರು ಉಳಿಸ್ತಾರೋ ಅವರಿಗೆ ಮತ ನೀಡೋದು. ಈ ರೀತಿ ಏನಾದರೂ ವಾತಾವರಣ ಸೃಷ್ಟಿ ಆದದ್ದೇ ಆದರೆ ಈ ಭಾರತ ದೇಶದ ಸಂವಿಧಾನವನ್ನು ಉಳಿಸೋಕೆ ಸಾಧ್ಯತೆ ಇದೆ ಅಂತ. ಈ ಒಂದು ಭಾರತ ದೇಶದ ಸಂವಿಧಾನದಲ್ಲಿ ಈ ಒಂದು ನಂದಿ ಮುದ್ರೆ ಮುಖಾಂತರನೇ ಬರೆಯೋಕೆ ಪ್ರಾರಂಭ ಮಾಡಿದ್ರೆ ಏನಾರ ಈ ನಂದಿ ಮುದ್ರೆ ಮುಖಾಂತರನೇ ಬರೆಯೋಕೆ ಪ್ರಾರಂಭ ಮಾಡಿದ್ದು. ಹಾಗಿದ್ರೆ ಭಾರತ ದೇಶದ ಒಂದು ಸಂವಿಧಾನದ ಭವಿಷ್ಯನೂ ಕೂಡ ಈ ಒಂದು ನಂದಿ ಸಂಪತ್ತಿನ ಮೇಲೆ ನಿಂತದ ಅನ್ನುವಂಥ ಸ್ಪಷ್ಟವಾಗಿ ತಿಳಿದು ಬರ್ತದೆ. ಆ ಒಂದು ಕಾರಣಕ್ಕಾಗಿ ನಾವು ಈ ಒಂದು ಸಂವಿಧಾನವನ್ನು ಉಳಿಸೋಕೆ, ಅದೇ ರೀತಿ ನಮ್ಮ ನಂಬಿದಂಥ ಧರ್ಮವನ್ನು ಉಳಿಸೋಕೆ ನಾವೆಲ್ಲರೂ ಕೂಡ ಏನು ಮಾಡೋಣ, ಈ ನಂದಿ ಸಂಪತ್ತಿಗೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ತರೋರಿಗೆ ಒಂದು ಮತವನ್ನು ನೀಡೋಣ, ಆ ಒಂದು ಸಂಕಲ್ಪವನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ ಈಗ ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಈ ದತ್ತಾತ್ರೇಯನ ಒಂದು ಸನ್ನಿಧಾನದಲ್ಲಿ ಒಂದು ಸಂಕಲ್ಪವನ್ನು ಸ್ವೀಕಾರ ಮಾಡೋಣ. ಮುಂದಿನ ದಿನಗಳಲ್ಲಿ ಅವರಿಗಾಗಿ ನಾವು ಮತವನ್ನು ಮೀಸಲಾಗಿಡ್ತೀವಿ ಅನ್ನುವಂಥದ್ದು. ಮಾಡಿ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ. ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ಜಯವಾಗಲಿ ಅಂತೇಳಿ ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ ಒಳ್ಳೇದು.